ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಸಾಟಿನ್ ಸ್ಟಿಚ್ ಹಾಕ್ತಾಯಿದ್ದೀನಿ ಎರಡನೇ ನಂಬರ್ಗೆ ಇಕ್ಕೊಂಡು. ಸಿಲ್ವರ್ ಕಲರ್ ಜರಿ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ಲೀವ್ಸ್ ಯಾವ ಥರ ಹಾಕ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ನೋಡಿ ಯಾವ ಲೆವೆಲಿಗೆ ಬೇಕು ಒಂದು ಹಾಫ್ ಇಂಚು ಬಿಟ್ಟು ಬಿಟ್ಟು ಈ ಥರ ನಾನು ಡಿಸೈನ್ನ ಹಾಕ್ತಾ ಹೋಗ್ತಾಯಿದ್ದೀನಿ. ಆ ಸೈಡು ಮತ್ತು ಈ ಸೈಡು ಲೀವ್ಸ್ ಹಾಕ್ಕೊಂಡು ಸೆಂಟರ್ಗೊಂದು ಲೀವ್ಸ್ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿದೆ ಡಿಸೈನ್ ಮಾತ್ರ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ನನ್ನ ಮಗಳದ್ದು ಬ್ಲೌಸು, ಲೆಹೆಂಗಾಗೆ ಸ್ಟಿಚ್ ಮಾಡಿದ್ನೆಲ್ಲ ಆ ಬ್ಲೌಸ್ ಇದು. ಹಾಗಾಗಿ ತುಂಬ ಸಿಂಪಲ್ಲಾಗಿಯೇ ವರ್ಕ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಇಷ್ಟೇ ಸಾಕು, ಹೆವಿ ಬೇಡ, ಇದೇ ತುಂಬ ಚೆನ್ನಾಗಿ ಕಾಣುತ್ತೆ. ಬೇಕಾದ್ರೆ ಈ ಥರ ಬೇಡ ಅಂದರೆ ಕರ್ವ್ ಶೇಪ್ ಹಾಕ್ಕೊಂಡು ಕೂಡ ಇದೇ ಥರನೇ ನೀವು ಡಿಸೈನ್ನ ಮಾಡ್ತಾ ಹೋಗ್ಬೋದು. ಅದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಏನು ಲೈನ್ ಹಾಕಿದ್ದೀನಿ, ಲೈನ್ ಮೇಲೇ ಈ ಥರ ಡಿಸೈನ್ನ ಹಾಕ್ತಾ ಹೋಗಿದ್ದೀನಿ. ನಿಮಗೆ ಯಾವ ಥರ ಬೇಕು ಅನಿಸುತ್ತೋ ನೋಡಿ ಅದೇ ಥರನೇ ನೀವು ಈ ಥರ ವರ್ಕ್ನ ಮಾಡ್ಕೋಬೋದು. ಈ ವರ್ಕ್ ತುಂಬ ಸಿಂಪಲ್ ಆಗಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ದೊಡ್ಡವರು ಕೂಡ ಈ ಥರ ಸಿಂಪಲ್ಲಾಗಿ ಸ್ಟಾರ್ಟಿಂಗ್ ಬಿಗಿನರ್ಸ್ ಕೂಡ ಈ ಥರ ವರ್ಕ್ನ ಹಾಕೋಬೋದು. ಅಲ್ಲಲ್ಲೇ ಬೇಕಾದರೆ ಸ್ಟೋನ್ಸ್ನ ಅಂಟಿಸಿದ್ರು ಕೂಡ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಬ್ಯಾಕ್ ಸೈಡ್ ಈ ಥರ ಕ್ಯಾನ್ವಾಸ್ ಪೇಪರ್ನ ಹಾಕ್ಕೊಂಡು ಈ ಥರ ಲೀವ್ಸ್ನ ಹಾಕ್ತಾ ಹೋಗಬೇಕು. ಯಾರು ಬಿಗಿನರ್ಸ್ ಇದ್ದೀರೋ ಲೀವ್ಸ್ ಹಾಕೋದನ್ನ ಕರೆಕ್ಟಾಗಿ ಕಲೀರಿ ಫ್ರೆಂಡ್. ಈ ಥರ ಸಿಂಪಲ್ಲಾಗಿ ಮಾಡ್ತಾ ಮಾಡ್ತಾನೆ ನೀವು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಡಿಸೈನ್ ಮಾಡೋದನ್ನು ಕಲಿಬೋದು. ಸ್ಟಾರ್ಟಿಂಗು ಏನು ಬೇಸಿಕ್ ಸ್ಟಿಚ್ ಇದೆ ನೋಡಿ, ಈ ಥರ ಲೀವ್ಸ್ ಹಾಕೋದು, ಇದನ್ನೆಲ್ಲ ನೀಟಾಗಿ ಪ್ರಾಕ್ಟೀಸ್ ಮಾಡಿ. ಯಾವುದೇ ಕಾರಣಕ್ಕೂ ಪ್ರಾಕ್ಟೀಸ್ ಮಾಡೋದನ್ನು ತಪ್ಪಿಸ್ಬೇಡಿ.
ಮತ್ತು ನಾನಿಲ್ಲಿ ಯಾವುದೇ ಥರ ಫ್ರೇಮ್ ಕೂಡ ಹಾಕ್ಕೊಂಡಿಲ್ಲ, ಕೈಯಲ್ಲೇ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ನೀಟಾಗಿ ವರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾನು ಕ್ಯಾನ್ವಾಸ್ ಪೇಪರ್ನ ಯಾವ ಥರ ಕಟ್ ಮಾಡ್ತೀನಿ ಅನ್ನೋದು ಕೂಡ ಹಾಕಿದ್ದೀನಿ ಇದೇ ವಿಡಿಯೋದಲ್ಲಿ. ಕಟ್ ಮಾಡಬೇಕಾದ್ರೆ ಹುಷಾರಾಗಿ ಕಟ್ ಮಾಡಿ ಫ್ರೆಂಡ್, ಕೆಲವೊಮ್ಮೆ ಬಟ್ಟೆ ಕಟ್ ಮಾಡೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಹುಷಾರಾಗಿ ನೋಡಿಕೊಂಡು ಕಟ್ ಮಾಡಬೇಕಾಗುತ್ತೆ. ನೋಡಿ, ನಾನು ಯಾವ ಥರ ಪೇಪರ್ನ ಎತ್ಕೊಂಡು ಕಟ್ ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ. ಡ್ರೆಸ್ಸು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಫಿಟ್ಟಿಂಗ್ ಕೂಡ ಅಷ್ಟೇ ನೀಟಾಗಿ ಕೂತಿದೆ. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಏನೇ ಇದ್ದರೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ ಯಾವ ಥರ ಬಂದಿದೆ ವರ್ಕು, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಿದೆ. Thank you for watching.